ನಮಸ್ಕಾರ ಸ್ನೇಹಿತರೆ, ಕರ್ನಾಟಕ ಮ್ಯಾಟರ್ಸ್ಗೆ ಮತ್ತೊಮ್ಮೆ ಸ್ವಾಗತ. E Sala Cup Namde ಅನ್ನೋದು ಬರೀ ಸ್ಲೋಗನ್ ಅಲ್ಲ, ಅದೀಗ ರಿಯಾಲಿಟಿ. ಹೌದು, ಆರ್‌ಸಿಬಿ ಅಭಿಮಾನಿಗಳಿಗೆ ಇದು ಅಕ್ಷರಶಃ ಹಬ್ಬದ ದಿನ. ಪುರುಷರ ತಂಡದ ಐಪಿಎಲ್ ಗೆಲುವಿನ ಸಂಭ್ರಮ ಮಾಸುವ ಮುನ್ನವೇ ಇತ್ತ ಮಹಿಳಾ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಕೂಡ ಡಬ್ಲ್ಯೂಪಿಎಲ್ ಟ್ರೋಫಿಯನ್ನ ಎತ್ತಿ ಹಿಡಿದಿದೆ. ಒಂದಲ್ಲ ಎರಡಲ್ಲ, ಬರೋಬ್ಬರಿ ಇನ್ನೂರ ನಾಲ್ಕು ರನ್ಗಳ ಬೃಹತ್ ಮೊತ್ತವನ್ನ ಬೆನ್ನತ್ತಿ ಫೈನಲ್ನಲ್ಲಿ ಇತಿಹಾಸ ಬರೆದಿದೆ ನಮ್ಮ ಆರ್‌ಸಿಬಿ. ಆದ್ರೆ ಇತ್ತ ಡೆಲ್ಲಿ ಕ್ಯಾಪಿಟಲ್ಸ್ ಕತೆ ಕೇಳಿದ್ರೆ ಎಂತವರಿಗೂ ಅಯ್ಯೋ ಪಾಪ ಅನ್ಸತ್ತೆ. ಸತತ ನಾಲ್ಕು ಫೈನಲ್, ನಾಲ್ಕರಲ್ಲೂ ಸೋಲು. ಅಷ್ಟಕ್ಕೂ ರಾತ್ರಿ ವಡೋದರಾದಲ್ಲಿ ನಡೆದ ಹೈ ವೋಲ್ಟೇಜ್ ಪಂದ್ಯದಲ್ಲಿ ಏನಾಯ್ತು? ಸ್ಮೃತಿ ಮಂಧಾನ ಮತ್ತು ಜಾರ್ಜಿಯಾ ವೋಲ್ ಆಡಿದ ಆ ಬೆಂಕಿ ಆಟ ಹೇಗಿತ್ತು? ಕೊನೆ ಓವರ್ನ ಆ ಡ್ರಾಮಾ ಏನು? ಬನ್ನಿ, ಈ ರೋಚಕ ಪಂದ್ಯದ ಹೈಲೈಟ್ಸ್ ಮತ್ತು ಕಂಪ್ಲೀಟ್ ಡೀಟೇಲ್ಸ್ ನೋಡೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಒಂದೇ ಓವರ್, ನೂರಾರು ಎಮೋಷನ್, ರೋಚಕ ಅಂತ್ಯ ಕಂಡ ಫೈನಲ್ ಫೈಟ್. ಸ್ನೇಹಿತರೆ, ರಾತ್ರಿ ನಡೆದ ಡಬ್ಲ್ಯೂಪಿಎಲ್ ಎರಡು ಸಾವಿರದ ಇಪ್ಪತ್ತಾರರ ಫೈನಲ್ ಪಂದ್ಯ ಸಾಮಾನ್ಯ ಪಂದ್ಯ ಆಗಿರಲಿಲ್ಲ. ಒಂದು ಕಡೆ ಕಪ್ ಗೆಲ್ಲಲೇಬೇಕೆಂಬ ಹಠದಲ್ಲಿದ್ದ ಡೆಲ್ಲಿ, ಇನ್ನೊಂದೆಡೆ ಎರಡನೇ ಬಾರಿ ಚಾಂಪಿಯನ್ ಆಗೋ ತವಕದಲ್ಲಿದ್ದ ಆರ್‌ಸಿಬಿ. ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿದ ಡೆಲ್ಲಿ ಕ್ಯಾಪಿಟಲ್ಸ್ ಆರ್‌ಸಿಬಿ ಬೌಲರ್ಗಳನ್ನ ಬೆಂಡೆತ್ತಿದ್ರು. ಡೆಲ್ಲಿ ಕ್ಯಾಪ್ಟನ್ ಜೆಮಿಮಾ ರಾಡ್ರಿಗಸ್ ಕೇವಲ ಮೂವತ್ತೇಳು ಎಸೆತಗಳಲ್ಲಿ ಐವತ್ತೇಳು ರನ್ ಸಿಡಿಸಿದ್ರೆ, ಕೊನೆಯಲ್ಲಿ ಬಂದ ಚಿನೆಲ್ಲಿ ಹೆನ್ರಿ ಕೇವಲ ಹದಿನೈದು ಎಸೆತಗಳಲ್ಲಿ ಮೂವತ್ತೈದು ರನ್ ಚಚ್ಚಿದ್ರು. ಪರಿಣಾಮ ಡೆಲ್ಲಿ ಸ್ಕೋರ್ ಬೋರ್ಡ್ ಮೇಲೆ ಬರೋಬ್ಬರಿ ಇನ್ನೂರ ಮೂರು ರನ್ ಜಮೆ ಆಯಿತು. ಇದು ಡಬ್ಲ್ಯೂಪಿಎಲ್ ಫೈನಲ್ ಇತಿಹಾಸದಲ್ಲೇ ಅತ್ಯಧಿಕ ಮೊತ್ತ. ಇನ್ನೇನು ಕಪ್ ಕೈ ಜಾರೆ ಹೋಯಿತು ಅಂತ ಆರ್‌ಸಿಬಿ ಫ್ಯಾನ್ಸ್ ಎದೆ ಬಡ್ಕೊಳ್ಳೋಕೆ ಶುರು ಮಾಡಿದ್ರು. ಆದ್ರೆ ಅಸಲಿ ಆಟ ಶುರುವಾಗಿದ್ದೇ ಆಮೇಲೆ. ಸ್ಮೃತಿ ಜಾರ್ಜಿಯಾ ಜುಗಲ್ಬಂದಿ, ಡೆಲ್ಲಿಗೆ ಸಿಂಹ ಸ್ವಪ್ನವಾದ ಜೋಡಿ. ಇನ್ನೂರ ನಾಲ್ಕು ರನ್ಗಳ ಟಾರ್ಗೆಟ್ ಬೆನ್ನತ್ತಿದ ಆರ್ಸಿಬಿಗೆ ಆರಂಭದಲ್ಲೇ ಆಘಾತ ಎದುರಾಯಿತು. ಗ್ರೇಸ್ ಹ್ಯಾರಿಸ್ ಬೇಗನೆ ಔಟ್ ಆದ್ರು. ಆದ್ರೆ ಯಾವಾಗ ಕ್ಯಾಪ್ಟನ್ ಸ್ಮೃತಿ ಮಂಧಾನ ಮತ್ತು ಜಾರ್ಜಿಯಾ ವೋಲ್ ಒಂದಾದ್ರೋ, ಡೆಲ್ಲಿ ಬೌಲರ್ಗಳಿಗೆ ಬೆವರೆಳೆಯೋಕೆ ಶುರುವಾಯಿತು. ಸ್ಮೃತಿ ಅವರ ಬ್ಯಾಟಿಂಗ್ ಹೇಗಿತ್ತು ಅಂದ್ರೆ, ಅವರು ಎದುರಿಸಿದ್ದು ಬರೀ ನಲವತ್ತೊಂದು ಎಸೆತ, ಆದ್ರೆ ಗಳಿಸಿದ್ದು ಭರ್ಜರಿ ಎಂಬತ್ತೇಳು ರನ್. ಇದರಲ್ಲಿ ಹನ್ನೆರಡು ಬೌಂಡ್ರಿ, ಮೂರು ಸಿಕ್ಸರ್ ಸೇರಿತ್ತು. ಇತ್ತ ಜಾರ್ಜಿಯಾ ವೋಲ್ ಕೂಡ ಐವತ್ನಾಲ್ಕು ಎಸೆತಗಳಲ್ಲಿ ಎಪ್ಪತ್ತೊಂಬತ್ತು ರನ್ ಬಾರಿಸಿ ಡೆಲ್ಲಿಯ ಗೆಲುವಿನ ಕನಸನ್ನ ನುಚ್ಚು ನೂರು ಮಾಡಿದ್ರು. ಕೊನೆಯ ಓವರ್ ಹೈಡ್ರಾಮಾ, ಆ ಬೇಲ್ಸ್ ಬಿದ್ದಿದ್ದು ಹೇಗೆ? ಪಂದ್ಯ ಕೊನೆಯ ಓವರ್ಗೆ ಬಂತು. ಆರ್‌ಸಿಬಿ ಗೆಲ್ಲೋಕೆ ಇನ್ನೂ ಕೆಲವೇ ರನ್ ಬೇಕಿತ್ತು. ಕ್ರೀಸ್ನಲ್ಲಿದ್ದ ರಾಧಾ ಯಾದವ್ ಫೋರ್ ಬಾರಿಸಿ ಆರ್ಸಿಬಿಗೆ ವಿಜಯದ ಮಾಲೆ ತೊಡಿಸಿದ್ರು. ಆದ್ರೆ ಅಲ್ಲೊಂದು ಟ್ವಿಸ್ಟ್ ಎದುರಾಯ್ತು. ರಾಧಾ ಯಾದವ್ ಶಾಟ್ ಹೊಡೆಯುವಾಗ ವಿಕೆಟ್ ಮೇಲಿದ್ದ ಬೇಲ್ಸ್ ಕೆಳಗೆ ಬಿದ್ದಿದ್ವು. ಇದು ಹಿಟ್ ವಿಕೆಟ್ ಆಯ್ತಾ, ರಾಧಾ ಔಟ್ ಆದ್ರ ಅಂತ ಅಂಪೈರ್ಗಳು ಗೊಂದಲಕ್ಕೀಡಾದ್ರು. ಮೈದಾನದಲ್ಲಿದ್ದ ಪ್ರೇಕ್ಷಕರು ಉಸಿರು ಬಿಗಿ ಹಿಡಿದು ಕೂತಿದ್ರು. ಆದ್ರೆ ರೀಪ್ಲೇ ನೋಡಿದಾಗ ಗೊತ್ತಾಯ್ತು, ಡೆಲ್ಲಿಯ ವಿಕೆಟ್ ಕೀಪರ್ ಲಿಜೆಲ್ ಲೀ ಅವರ ಕೈ ತಗುಲಿ ಬೇಲ್ಸ್ ಬಿದ್ದಿತ್ತು ಅಂತ. ಅಂಪೈರ್ not out ಅಂತ ತೀರ್ಪು ಕೊಡ್ತಾ ಇದ್ದ ಹಾಗೆ ಆರ್‌ಸಿಬಿ ಕ್ಯಾಂಪ್ನಲ್ಲಿ ಸಂಭ್ರಮ ಮುಗಿಲು ಮುಟ್ಟಿತು.
ಆರ್‌ಸಿಬಿ ಆರು ವಿಕೆಟ್ಗಳಿಂದ ಭರ್ಜರಿ ಜಯ ಸಾಧಿಸಿ ಎರಡನೇ ಬಾರಿಗೆ ಡಬ್ಲ್ಯೂಪಿಎಲ್ ಚಾಂಪಿಯನ್ ಪಟ್ಟ ಅಲಂಕರಿಸಿತು. ಪಾಪ ಡೆಲ್ಲಿ, ಇವರು ಡಬ್ಲ್ಯೂಪಿಎಲ್ನ ಚೋಕರ್ಸ್. ಗೆದ್ದವರು ನಗೋದ್ರಲ್ಲಿ ಅರ್ಥ ಇದೆ, ಆದ್ರೆ ಡೆಲ್ಲಿ ಕ್ಯಾಪಿಟಲ್ ಸ್ಥಿತಿ ನೋಡಿದ್ರೆ ಎಂಥವರಿಗೂ ಬೇಜಾರಾಗತ್ತೆ. ಇದು ಡೆಲ್ಲಿ ಆಡ್ತಾ ಇರೋ ಸತತ ನಾಲ್ಕನೇ ಫೈನಲ್. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇದೇ ಆರ್‌ಸಿಬಿ ವಿರುದ್ಧ ಸೋತಿದ್ರು, ಮುಂಬೈ ವಿರುದ್ಧವೂ ಸೋತಿದ್ರು. ಈಗ ಮತ್ತೆ ಆರ್‌ಸಿಬಿ ವಿರುದ್ಧ ಸೋತು ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ ಅನ್ನೋ ಹಾಗೆ ಕಣ್ಣೀರು ಹಾಕಿದ್ದಾರೆ. Captain Jemimah Rodrigues dressing room ಕಡೆ ಹೋಗುವಾಗ ತಲೆ ತಗ್ಗಿಸಿಕೊಂಡು ಹೋದ ದೃಶ್ಯ ಕ್ರಿಕೆಟ್ ಪ್ರೇಮಿಗಳ ಮನ ಕಲಕುವಂತಿತ್ತು. ಆರ್‌ಸಿಬಿ ಫ್ಯಾನ್ಸ್ಗೆ ಡಬಲ್ ಧಮಾಕ. ಒಟ್ಟಿನಲ್ಲಿ ಈ ವರ್ಷ ಆರ್‌ಸಿಬಿ ಅಭಿಮಾನಿಗಳ ಪಾಲಿಗೆ ಸುವರ್ಣಾಕ್ಷರದಲ್ಲಿ ಬರೆದಿಡೋ ವರ್ಷ. ಪುರುಷರ ತಂಡದ ಐಪಿಎಲ್ ಟ್ರೋಫಿ ಜೊತೆಗೆ ಈಗ ಮಹಿಳಾ ತಂಡದ ಡಬ್ಲ್ಯೂಪಿಎಲ್ ಟ್ರೋಫಿ ಕೂಡ ಬೆಂಗಳೂರಿಗೆ ಬಂದಿದೆ. ಸ್ನೇಹಿತರೆ, ಈ ಐತಿಹಾಸಿಕ ಗೆಲುವಿನ ಬಗ್ಗೆ ನಿಮಗೇನನ್ಸುತ್ತೆ? ಸ್ಮೃತಿ ಮಂಧಾನ ಅವರ ಕ್ಯಾಪ್ಟನ್ಸಿ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಹಾಗೆ ಡೆಲ್ಲಿ ತಂಡ ಪದೇ ಪದೇ ಫೈನಲ್ನಲ್ಲಿ ಸೋಲೋದಿಕ್ಕೆ ಕಾರಣ ಏನಿರಬಹುದು? ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಎಲ್ಲ ಆರ್‌ಸಿಬಿ ಅಭಿಮಾನಿಗಳಿಗೆ ಶೇರ್ ಮಾಡಿ. E Sala Cup Namde ಅಲ್ಲ, ಈ ಸಲ ಕೂಡ ಕಪ್ ನಮ್ದೇ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.